ನೀವಿನ್ನೂ ABC IDಯನ್ನ UUCMS login ನಲ್ಲಿ ಹೋಗಿ ಲಿಂಕ್ ಮಾಡಿಲ್ವಾ? ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೇ ಹಾಗೂ ವಿದ್ಯಾರ್ಥಿಗಳೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಇದು ABC IDಯನ್ನ ಆಲ್ರೆಡಿ ನೀವು ಕ್ರಿಯೇಟ್ ಮಾಡಿದ್ರೆ UUCMS login ಹೋಗಿ ಅಲ್ಲಿ ABC IDಯನ್ನ ಎಂಟರ್ ಮಾಡಿ ಪ್ರಿನ್ಸಿಪಲ್ಗೆ ಅಪ್ರೂವಲ್ಗೆ ಕಳಿಸ್ಕೊಡ್ಬೇಕು. ಆಗ ಪ್ರಿನ್ಸಿಪಲ್ ಅಪ್ರೂವ್ ಮಾಡ್ತಾರೆ. ಆಗ ನಿಮ್ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ನಿಮ್ಮ ಡಾಕ್ಯುಮೆಂಟ್ ನೆಕ್ಸ್ಟ್ ಫ್ರೀಸ್ ಆಗುತ್ತೆ. ಆ ಫ್ರೀಸ್ ಆದಂತ ಡಾಕ್ಯುಮೆಂಟ್ ಅನ್ನ ನೀವು ಯಾವಾಗ ಎಲ್ಲಿ ಬೇಕಾದ್ರೂ ಬಳಸ್ಕೋಬಹುದು ನಿಮ್ಮ Education ಲೈಫ್ ಅಲ್ಲಿ. ಈ ವಿಚಾರನ ನಾನು ಇವತ್ತು ಹೇಳಕ್ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೋಬೇಕು. ಎಷ್ಟೋ ಜನ ವ್ಯೂವರ್ಸು ನನ್ನ ಚಾನೆಲ್ ನಲ್ಲಿ ವಾಚ್ ಮಾಡ್ತಾ ಇದ್ದಾರೆ, ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ, ವಿತೌಟ್ ಸಬ್ಸ್ಕ್ರಿಪ್ಷನ್, ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದಾರೆ. ಪ್ರೀತಿಯ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಏನು ಉಪಯೋಗ? ನಾನ್ ಮಾಡ್ತಕ್ಕಂಥ ಎಲ್ಲಾ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ, ನೀವು ವಾಚ್ ಔಟ್ ಮಾಡ್ಬೋದು. ಜೊತೆಗೆ ನೀವು ನನಗೆ ಸಪೋರ್ಟ್ ಮಾಡಿದಾಗ ಆಗುತ್ತೆ. ಆ ಸಪೋರ್ಟ್ ಮಾಡೋದ್ರಿಂದ ನಾನು ಹೆಚ್ಚು ಹೆಚ್ಚು ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಿಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮಾಡ್ಕೊಳ್ತೀರಲ್ಲ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ವಿಡಿಯೋನ ಮಾಡ ಹಾಕಿದ್ದೀನಿ. ಅದು how to create ABC ID with DigiLocker ಅಂತ. ತುಂಬಾ ಸುಲಭವಾಗಿ ಹೇಗ್ ಮಾಡೋದು ಅನ್ನೋದನ್ನ step by step ಹೇಳ್ಕೊಟ್ಟಿದ್ದೀನಿ. ನೀವಿನ್ನೂ ನೋಡ್ಲಿಲ್ಲ, ABC ID ನ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮೊದಲು ಆ ಒಂದು ವಿಡಿಯೋನ ನೋಡಿ ABC ID ನ ಕ್ರಿಯೇಟ್ ಮಾಡಿ ಇಟ್ಕೊಳ್ಳಿ. ಹಾಗೂ ನಾನು I card ಅಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಆ ಒಂದು ವಿಡಿಯೋದ ಲಿಂಕ್ ನ ನಾನು ಕೊಟ್ಟಿರ್ತೀನಿ. ನೀವು ಆ ಲಿಂಕ್ ನ ಕ್ಲಿಕ್ ಮಾಡೋ ಮೂಲಕ ಆ ವಿಡಿಯೋನ ನೋಡಿ ABC ID ನ ಕ್ರಿಯೇಟ್ ಮಾಡಿಕೊಂಡು ಆ ನಂತರದಲ್ಲಿ ಈ ವಿಡಿಯೋಗೆ ಬನ್ನಿ. ಈ ವಿಡಿಯೋದಲ್ಲಿ ನೀವು ಏನನ್ನ ಮಾಡ್ತೀರಾ ಅಂತ ಹೇಳಿದ್ರೆ, UUCMS ಏನು ಲಾಗಿನ್ ಇದೆಯೋ ಅಲ್ಲಿ ಲಾಗಿನ್ ಆಗಿ ABC ID ಯನ್ನ ಎಂಟ್ರಿ ಮಾಡಿ ಪ್ರಿನ್ಸಿಪಲ್ ಅಪ್ರೂವಲ್ಗೆ ಕಳಿಸ್ಕೊಡ್ತೀರಾ. ಆ ಕೆಲಸವನ್ನ ಹೇಗೆ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಗೆ ಲ್ಯಾಪ್ಟಾಪ್ ಸ್ಕ್ರೀನ್ ನಲ್ಲಿ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ, ಬನ್ನಿ ಸ್ಕ್ರೀನ್ಗೆ ಹೋಗೋಣ.
ಓಕೆ, ಬನ್ನಿ ಈಗ ಲ್ಯಾಪ್ಟಾಪ್ ಸ್ಕ್ರೀನ್ನಲ್ಲಿ ಇದ್ದೀವಿ. ನೀವು ಯಾವ್ದಾದ್ರು ಒಂದು ಬ್ರೌಸರ್ಗೆ ಹೋಗಿ, ಗೂಗಲ್ ಕ್ರೋಮು, ಎಡ್ಜು ಈ ಥರ ಇರ್ತಲ್ಲ ಹೋಗಿ. ನಾನು ಎಡ್ಜ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ UUCMS ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡಿ.
ಈ ತರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ಮ್ಯಾನೇಜ್ಮೆಂಟ್ ವ್ಯವಸ್ಥೆ ಅಂತ, the Unified University and College Management System ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಲಗಡೆ ಬಂದು ಲಾಗಿನ್ಗೆ ಬನ್ನಿ. ನೆಕ್ಸ್ಟ್ ಸ್ಟೂಡೆಂಟ್ ಟ್ಯಾಬಲ್ಲಿರ್ರಿ. ನೆಕ್ಸ್ಟ್ ಯೂಸರ್ ನೇಮನ್ನು ಹಾಕಿ, ನೆಕ್ಸ್ಟ್ ಪಾಸ್ವರ್ಡನ್ನು ಹಾಕಿ, ನೆಕ್ಸ್ಟ್ ಕ್ಯಾಪ್ಚರ್ನ ಎಂಟರ್ ಮಾಡಿ, ನೆಕ್ಸ್ಟ್ ಲಾಗಿನ್ ಅಂತ ಕೊಡಿ. ಕೊಟ್ಟ ತಕ್ಷಣ ಈಗ ಡೈರೆಕ್ಟ್ ಆಗಿ ABC ID update ಅಂತ ಬರ್ತಾ ಇದೆ. ಹಿಂದೆ ಎಲ್ಲ ಬರ್ತಾ ಇರಲಿಲ್ಲ. ಈಗ ABC IDಯನ್ನು ಅಪ್ಡೇಟ್ ಮಾಡಿ ಅಂತ ಡೈರೆಕ್ಟ್ ಆಗಿ ಒಂದು ಪಾಪಪ್ ಬರ್ತಾ ಇದೆ. ಇಲ್ಲಿ ಹೇಳ್ತಾ ಇದ್ದಾರೆ, "Click here to create ABC ID" ಅಂತ. ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ABC IDಯನ್ನ ಹೇಗೆ ಕ್ರಿಯೇಟ್ ಮಾಡಬೇಕು, ಯಾವ ವೆಬ್ಸೈಟ್ ಅಲ್ಲಿ ಕ್ರಿಯೇಟ್ ಮಾಡಬೇಕು, ಡಿಜಿಲಾಕರ್ನ ಹೇಗೆ ಬಳಸ್ಕೊಂಡು ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥದ್ದನ್ನ ಅದು ಡೈರೆಕ್ಟ್ ಆಗಿ ಆ ವೆಬ್ಸೈಟ್ ಕರ್ಕೊಂಡು ಹೋಗುತ್ತೆ. ನೀವಿನ್ನೂ ಕೂಡ ABC ID create ಮಾಡಿಲ್ಲ ಅಂತ ಹೇಳಿದ್ರೆ, "Click here to create ABC ID" ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ನೀವು ವೆಬ್ಸೈಟ್ ಅಲ್ಲಿ ನೀವು ABC IDನ ಮೊದಲು ಕ್ರಿಯೇಟ್ ಮಾಡ್ಕೋಬೇಕು. ನೀವೇನಾದ್ರೂ ಆಲ್ರೆಡಿ ಕ್ರಿಯೇಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ಕೆಳಗಡೆ ಬಂದು, ಈ ನೋಟ್ ಅನ್ನೋದ್ರಿಂದ ಕೆಳಗಡೆ ಬಂದು ABC ID ಅಂತ ಇಲ್ಲಿ ಒಂದು ಬಾಕ್ಸ್ ಇದೆ, ಪ್ರಿಸ್ಕ್ರೈಬ್ಡ್ ಬಾಕ್ಸ್ ಇದೆ. ಇದ್ರೊಳಗಡೆ ABC IDಯನ್ನ ಹಾಕಬೇಕು. ಅಂದ್ರೆ ಆಲ್ರೆಡಿ ನೀವು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ರೆ ABC IDಯನ್ನ ಹಾಕಿ ಸಬ್ಮಿಟ್ ಅನ್ನ ಕೊಡಬೇಕು. ನಾನು ಇಲ್ಲಿ ಒಂದು ವಿಚಾರವನ್ನ ನಿಮ್ಗೆ ಹೇಳಬೇಕು. ಏನಂತ ಹೇಳಿದ್ರೆ, ನಾನು ಆಲ್ರೆಡಿ ABC IDಯನ್ನ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನಂದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ನೀವು ಅಲ್ಲಿ ಹೋಗಿ ಮೊದಲು ಹೇಗೆ ABC IDಯನ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ನೋಡಿ ಕ್ರಿಯೇಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ಮಾಡೋದ್ಕಿಂತ ಇದು ಬೇರೆ ವೆಬ್ಸೈಟ್ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಮಾಡೋದ್ಕಿಂತ ನಾನು ಹೇಳಿರ್ತಕ್ಕಂಥ ವಿಡಿಯೋ ಡಿಜಿಲಾಕರ್ದು ತುಂಬಾ ಈಸಿಯಾಗಿ ನೀವು ಮಾಡ್ಕೋಬಹುದು. ನಾನು ನೋಡಿ ಅದನ್ನ ಈಗ I button ಅಲ್ಲೂ ಕೂಡ ಹಾಕ್ತಾ ಇದ್ದೀನಿ, ಮತ್ತೆ ಡಿಸ್ಕ್ರಿಪ್ಷನ್ ನಲ್ಲೂ ಕೂಡ, ಮತ್ತೆ ನನ್ನ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. How to create ABC ID ಅಂತಕ್ಕಂಥ ಒಂದು ವಿಡಿಯೋದ ಲಿಂಕ್ ಕೂಡ ಕೊಟ್ಟಿರ್ತೀನಿ. ನೀವು ಅದನ್ನ ಫಸ್ಟ್ ನೋಡಿ ABC IDನ ಕ್ರಿಯೇಟ್ ಮಾಡಿಕೊಂಡು then ನೀವು UCMS login ಬನ್ನಿ. ಇಲ್ಲಿ ಲಾಗಿನ್ ಆದ ತಕ್ಷಣ ಅಪ್ಡೇಟ್ ಮಾಡಿ, ನಿಮ್ಮ ABC IDಯನ್ನು ಅಪ್ಡೇಟ್ ಮಾಡಿ ಅಂತ ಕೇಳುತ್ತೆ. ಅಲ್ಲಿ ಹೋಗ್ಬಿಟ್ಟು ಆಲ್ರೆಡಿ ನಿಮ್ಮ ಹತ್ರ ABC ID ಇರುತ್ತೆ, ಅದನ್ನ ಇಲ್ಲಿ ಹಾಕಿ ಸಬ್ಮಿಟ್ ಕೊಡಿ. ನೀವು ಕೊಡೋದ್ಕಿಂತ ಮುಂಚಿತವಾಗಿ ಇಲ್ಲಿ ನೋಟ್ ಅಂತ ಇದೆ, ಸ್ವಲ್ಪ ಓದ್ಕೊಳ್ಳಿ. ಏನಿದು note? Click on the link and create ABC ID. Enter the ID in the field provided below and submit to principal approval ಅಂತಿದೆ. ಅಂದ್ರೆ ಮೇಲೆ ಬ್ಲಿಂಕ್ ಆಗ್ತಾ ಇರತಕ್ಕಂತಹ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೀವು ABC ID ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಆದ್ಮೇಲೆ ID ತೆಗೆದುಕೊಂಡು ಬಂದು ಕೆಳಗಡೆ ಒಂದು ಪ್ರಿಸ್ಕ್ರೈಬ್ಡ್ ಬಾಕ್ಸ್ ಕೊಟ್ಟಿದೀವಿ. ಆ ಬಾಕ್ಸ್ ಒಳಗಡೆ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಅದಾದ್ಮೇಲೆ ಅದು ಪ್ರಿನ್ಸಿಪಾಲ್ಗೆ ಅಪ್ರೂವಲ್ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಎರಡನೇ point, once the principal approved, field will be freeze, so please enter valid ID ಅಂತ ಹೇಳ್ತಿದ್ದಾರೆ. ಅಂದ್ರೆ ಪ್ರಿನ್ಸಿಪಾಲ್ ಒಂದ್ಸಾರಿ ಅಪ್ರೂವ್ ಮಾಡಿದ್ರೆ ನಿಮ್ಮ ಎಲ್ಲಾ ಫೀಲ್ಡ್ಗಳು ಏನ್ ಫಿಲ್ ಮಾಡಿರ್ತೀರೋ, ಏನೇನ್ ಡೇಟಾ ಇರುತ್ತೋ ಎಲ್ಲವೂ ಕೂಡ ಫ್ರೀಸ್ ಆಗುತ್ತೆ. ನೆಕ್ಸ್ಟ್ ಏನು ನೀವು ಚೇಂಜ್ ಮಾಡಕ್ ಆಗೋದಿಲ್ಲ. ಆ ದಿಸೆಯಿಂದಾಗಿ ವ್ಯಾಲಿಡ್ ಐಡಿಯನ್ನ ನೀವು ಎಂಟರ್ ಮಾಡಿ. ಅಂದ್ರೆ ABC ID ಯಾವ್ದನ್ನ ಕರೆಕ್ಟ್ ಆಗಿ ತಗೊಂಡಿದ್ದೀರೋ ವ್ಯಾಲಿಡ್ ಆಗಿ ಅದನ್ನ ಮಾತ್ರ ಎಂಟ್ರಿ ಮಾಡಿ, ಯಾವ್ದೋ ಐಡಿಗಳನ್ನ ಎಂಟ್ರಿ ಮಾಡಬೇಡಿ ಅಂತ ಕೇಳ್ತಾ ಇದೆ. ನೆಕ್ಸ್ಟ್ ಮೂರನೇದು, user manuals and video is available in the website only. For more information please contact help desk. Then ಅವ್ರು ಹೇಳ್ತಾ ಇದ್ದಾರೆ, ಯೂಸರ್ ಮ್ಯಾನುವಲ್ ವೆಬ್ಸೈಟ್ ಅಲ್ಲಿ ಅವೈಲಬಿಲಿಟಿ ಇದೆ, ಅದನ್ನ ಚೆಕ್ ಮಾಡಿ, ಅಥವಾ ಹೆಲ್ಪ್ ಡೆಸ್ಕ್ ಅಂತ ನಾವು ನಂಬರ್ ಅನ್ನ ಕೊಟ್ಟಿದ್ದೀವಿ, ನೀವು ಅಲ್ಲಿಗೆ ಕಾಲ್ ಮಾಡಿ, ನೀವು ಫಸ್ಟ್ ಎಲ್ಲ ನೀಟಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ನಾಲ್ಕನೇದು, if the principal reject the request, comment will be display in this page only. Re-enter the ID and submit for approval. ಒಂದು ವೇಳೆ ನಿಮ್ಮ ಈ ರಿಕ್ವೆಸ್ಟ್ ನ, ಅಂದ್ರೆ ABC ID approval ಮಾಡಿ ಅಂತ ಒಂದು ರಿಕ್ವೆಸ್ಟ್ ಅನ್ನ ಪ್ರಿನ್ಸಿಪಲ್ ರಿಜೆಕ್ಟ್ ಮಾಡಿದ್ರೆ, ಇದೇ ಪೇಜ್ ಅಲ್ಲಿ ನಿಮ್ಮ UUCMS ಇದೇ ಪೇಜ್ ಅಲ್ಲಿ ನಿಮ್ಗೆ ಅವ್ರು ಏನ್ ರಿಜೆಕ್ಟ್ ಮಾಡಿದ್ದಾರೆ, ಯಾಕೆ ರಿಜೆಕ್ಟ್ ಮಾಡಿದ್ದಾರೆ ಅಂತಕ್ಕಂತ ಒಂದು ಕಾಮೆಂಟ್ ಡಿಸ್ಪ್ಲೇ ಆಗುತ್ತೆ. ಅದನ್ನ ನೋಡ್ಕೊಳ್ಳಿ. ಆ ನಂತರದಲ್ಲಿ ಮತ್ತೆ ನೀವು ABC ಐಡಿಯನ್ನ ರೀ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ ಪ್ರಿನ್ಸಿಪಲ್ ಅಪ್ರೂವಲ್ಗೆ ಕಳಿಸ್ಕೊಡಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈ ನಾಲ್ಕು ಪಾಯಿಂಟ್ ಅನ್ನ ನೀವು ಓದ್ಕೊಂಡು ಆ ನಂತರದಲ್ಲಿ ABC ಐಡಿಯನ್ನ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ABC ಐಡಿಯನ್ನ ನೀಟಾಗಿ ನೋಡ್ಕೊಂಡು, ನಿಮ್ಗೆ ಒಂದು ಕಾರ್ಡ್ ಟೈಪ್ ಬಂದಿರುತ್ತಲ್ಲ ABC ID, ಆ ಒಂದು ಕಾರ್ಡ್ ಟೈಪ್ ಅಲ್ಲಿ ನಿಮ್ಮ ನಂಬರ್ನ ಕರೆಕ್ಟ್ ಆಗಿ ನೋಡ್ಕೊಂಡು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಅನ್ನ ಕೊಡಿ. ನಾನು ಕೂಡ ಈಗ ABC ಐಡಿನ ಎಂಟ್ರಿ ಮಾಡಿದ್ದೀನಿ. ಈಗ ಸಬ್ಮಿಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡೋಣ ಬನ್ನಿ. ಸಬ್ಮಿಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಅದು ಕನ್ಫರ್ಮ್ ಅಂತ ಕೇಳ್ತಾ ಇದೆ. Please cross check is the USN entered belongs to you only. Please cross check is the ABC ID belongs to you only.
Please cross check ABC ID with the hard copy you received from DigiLocker. ಅಂದ್ರೆ ಈ ಮೂರು ಪಾಯಿಂಟ್ ಅನ್ನ ನಾವು ನೀಟಾಗಿ ಓದ್ಕೋಬೇಕಾಗತ್ತೆ. ಅವ್ರು ಹೇಳ್ತಾರೆ, ನಿಮ್ಮ USN ನಿಮ್ದೇನಾ, ನೆಕ್ಸ್ಟ್ ABC ID ನಿಮ್ದೇನಾ, ಮತ್ತೆ ABC IDಯನ್ನ ಡಿಜಿಲಾಕರು ನಿಮಗೆ ಹಾರ್ಡ್ ಕಾಪಿನ ಕಳಿಸ್ಕೊಟ್ಟಿದೀಯಾ, ಇದಿಷ್ಟನ್ನ ನೀವು ಕರೆಕ್ಟಾಗಿ ತಗೊಂಡಿದ್ದೀರಾ, ಈ ನಂಬರ್ಗಳು ನಿಮ್ಮವನ ಅಂತ ಕೇಳ್ತಾ ಇದೆ. ಎಸ್, ನಮ್ಮವೇ ಅಂತ ಆದ್ರೆ ನೀವು ಇಲ್ಲಿ I confirm ಅನ್ನೋ ಕಡೆ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮ್ಗೆ ಬಲಭಾಗದಲ್ಲಿ ನೋ ಎಸ್ ಅಂತಿದೆ. ಎಸ್ ಅನ್ನೋ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಕೂಡ ಈಗ ಕ್ಲಿಕ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಒಂದು ಮೆಸೇಜ್ ಪಾಪಪ್ ಆಗುತ್ತೆ, ಡಾಟಾ ಆಡೆಡ್ ಸಕ್ಸಸ್ಫುಲ್ಲಿ ಅಂತ. ನೆಕ್ಸ್ಟ್ ಇಲ್ಲಿ ಓಕೆ ಬಟನ್ ಇದೆ, ಇದನ್ನ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಮ ಡಾಟಾ ಸಕ್ಸಸ್ಫುಲ್ಲಿ ಸೇವ್ ಆಗಿದೆ. ಇದು ಪ್ರಿನ್ಸಿಪಲ್ ಅಪ್ರೂವಲ್ಗೆ ಹೋಗಿದೆ. ನೀವು ಹೋಗಿ ಕಾಲೇಜಲ್ಲಿ ರಿಕ್ವೆಸ್ಟ್ ಮಾಡಬೇಕು, ನಾವು ABC IDಯನ್ನ ನಾವು ಲಿಂಕ್ ಮಾಡಿದ್ದೀವಿ, ಪ್ಲೀಸ್ ಅಪ್ರೂವಲ್ ಮಾಡಿ ಅಂತಕ್ಕಂಥದ್ದನ್ನ ನೀವು ಕೇಳ್ಕೊಂಡು ಅಪ್ರೂವಲ್ ಮಾಡಿಸ್ಕೊಂಡ್ರೆ ಆಗ ನಿಮ್ ಡಾಟಾ ಎಲ್ಲ ಫ್ರೀಸ್ ಆಗಿ ನಿಮ್ಗೆ ಯಾವಾಗ ಬೇಕು ಆಗ ಅದನ್ನ ಬಳಸ್ಕೋಬಹುದು. ನಿಮ್ಗೇನಾದ್ರೂ ಆ ಒಂದು ABC ID message ನೀವು UUCMS ನಲ್ಲಿ ಲಾಗಿನ್ ಆದ ತಕ್ಷಣ ಪಾಪಪ್ ಆಗ್ತಾ ಇಲ್ಲ, ಬರ್ತಾ ಇಲ್ಲ, ನೀವು ABC IDಯನ್ನ ಎಂಟ್ರಿ ಮಾಡಿ ಅಪ್ರೂವಲ್ ಕೊಡಿ ಅಂತ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಡೈರೆಕ್ಟ್ ಆಗಿ ನಿಮ್ಮ ಲಾಗಿನ್ಗೆ ಹೋಗಿ, ನಿಮ್ಮ ಲಾಗಿನ್ ಈ ತರ ಒಂದು ಪೇಜ್ ಅನ್ನ ತೆರ್ಕೊಂಡಿರುತ್ತೆ. ಅದರಲ್ಲಿ ಸ್ಟೂಡೆಂಟ್ ಇದೆಯಲ್ಲ, ಅಲ್ಲಿ ಸ್ಟೂಡೆಂಟ್ ಪ್ರೊಫೈಲ್ಗೆ ಹೋಗಿ ಆ ಸ್ಟೂಡೆಂಟ್ ಪ್ರೊಫೈಲ್ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆಗ ABC ID plus ಅಂತ ಬರ್ತಾ ಇರುತ್ತೆ. ನೀವು ಏನಾದ್ರೂ ABC IDಯನ್ನ ಎಂಟ್ರಿ ಮಾಡಿಲ್ಲ, ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೇಳುತ್ತೆ, ABC IDಯನ್ನ ನೀವು ಲಿಂಕ್ ಮಾಡಿ, ABC ID ಹಾಕಿ ಪ್ರಿನ್ಸಿಪಲ್ ಅಪ್ರೂವಲ್ಗೆ ಕಳಿಸ್ಕೊಡಿ ಅಂತ ಕೇಳುತ್ತೆ. ನೀವು ಆಗ ABC IDಯನ್ನ ಹಾಕಿ ಅಪ್ರೂವಲ್ಗೆ ಕಳಿಸ್ಕೊಡ್ಬೇಕು. ನೀವೇನಾದ್ರು ABC IDಯನ್ನ ಆಲ್ರೆಡಿ ಪಾಪಪ್ ಅಲ್ಲಿ ಏನಾದ್ರೂ ಲಿಂಕ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮ್ಗೆ ಜಸ್ಟ್ ABC ID plus ಅಂತ ಬರ್ತಾ ಇರುತ್ತೆ, ಏನು ಡೀಟೇಲ್ಸ್ ಬರಲ್ಲ. ನಿಮ್ಗೆ ಪ್ರಾಂಶುಪಾಲರು ಅಥವಾ ಕಾಲೇಜು ಅದನ್ನ ಅಪ್ರೂವ್ ಮಾಡಿದ ಮೇಲೆ ನಿಮ್ಗೆ ಇಲ್ಲಿ ಉಳಿದ ಡೀಟೇಲ್ಸು ಡಿಸ್ಪ್ಲೇ ಆಗುತ್ತೆ.
ಪ್ರೀತಿಯ ವೀಕ್ಷಕರೇ, ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೀವು ಆಲ್ರೆಡಿ UUCMS login ಆಗಿ ABC IDಯನ್ನ ನೀವು ಎಂಟ್ರಿ ಮಾಡಿ ಪ್ರಿನ್ಸಿಪಲ್ ಅಪ್ರೂವಲ್ಗೆ ಕಳಿಸ್ಕೊಟ್ಟಿದ್ದೀರಾ ಅಂತ ಅನ್ಕೋತೀನಿ. ಕಳಿಸ್ಕೊಟ್ಟಿದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ. ಏನಾದ್ರು ಸಮಸ್ಯೆ ಇದ್ರೆ ಏನ್ ಸಮಸ್ಯೆ ಅಂತ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನ ಪರಿಹರಿಸಲಿಕ್ಕೆ ಮತ್ತೊಂದು ವಿಡಿಯೋನ ಮಾಡ್ತೇನೆ.
ಹಾಗಾದ್ರೆ ಕಾಮೆಂಟ್ ಮಾಡೋದ್ರ ಜೊತೆಗೆ ಈ ವಿಡಿಯೋ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಜೊತೆಗೆ ಈ ಕೆಲಸಗಳೆಲ್ಲವನ್ನ ಮಾಡಿ ಮುಗಿಸ್ಕೊಂಡಿದ್ದೀರಾ ಅಂತ ಅನ್ಕೊಳ್ತಾ, ಮತ್ತೆ ಯಾಕೆ ಒಂದು ಲೈಕ್ ಮಾಡ್ಬೋದಲ್ಲ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ತುಂಬಾ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ, ಅವರು ಕೂಡ ಕಾತರಾಗಿರ್ತಾರೆ ಈ ಒಂದು ABC IDಯನ್ನ UUCMS ನಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ. ಆ ದಿಶೆಯಿಂದಾಗಿ ಅವ್ರಿಗೂ ಕೂಡ ನಿಮ್ಮ ಕಡೆಯಿಂದ ಒಂದಷ್ಟು ಸಹಾಯ ಆಗ್ಲಿ, ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅದಕ್ಕೂ ಮುನ್ನ ಮತ್ತೊಂದು ವಿಚಾರವನ್ನ ನಿಮ್ಗೆ ಹೇಳಲೇಬೇಕು. ನಾನು ಮಾಡ್ತಕ್ಕಂಥ education related, knowledge related, YouTube related ವಿಡಿಯೋಗಳು ನನ್ನ ಚಾನೆಲ್ ನಲ್ಲಿ ಸಿಗ್ತಾ ಇದ್ದಾವೆ. ನೀವೇನಾದ್ರೂ ನನ್ನ ಚಾನೆಲ್ ನಲ್ಲಿ ಮೆಂಬರ್ಶಿಪ್ ಅನ್ನ ಅಂದ್ರೆ ನನ್ನ Dr. Jnana Deevige ಅಂತಕ್ಕಂಥ ನೇಮ್ ಮುಂದೆ ಕಾಣಿಸ್ತಕ್ಕಂಥ ಜಾಯಿನ್ ಬಟನ್ ನ ಕ್ಲಿಕ್ ಮಾಡೋದ್ರ ಮೂಲಕ ನೀವೇನಾದ್ರೂ ಮೆಂಬರ್ಶಿಪ್ ಅನ್ನ ತೆಗೆದುಕೊಳ್ತೀರಾ ಅಂತ ಹೇಳಿದ್ರೆ ನೀವು ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ಪಬ್ಲಿಕ್ ಆಗುವ ಮುನ್ನ ನೋಡ್ಬೋದು. ಜೊತೆಗೆ ವಿಶೇಷವಾಗಿ ಯೂಟ್ಯೂಬ್ ರಿಲೇಟೆಡ್ ವಿಡಿಯೋಗಳನ್ನ ನಾನು ಮೆಂಬರ್ಗೆ ಅಂತ ಮಾಡಿ ಅಲ್ಲಿ ಹಾಕ್ತಾ ಇದ್ದೀನಿ, ಅವುಗಳನ್ನ ಮೊದಲೇ ನೀವು ವೀಕ್ಷಿಸಬಹುದು. ಜೊತೆಗೆ ಪಬ್ಲಿಕ್ ಗಿಂತ ಮುಂಚಿತವಾಗಿ ನೀವು ಅದನ್ನ ನೋಡ್ಬೋದು. ನಾನು ಶೆಡ್ಯೂಲ್ ಮಾಡಿ ಏನಾದ್ರೂ ಆ ವಿಡಿಯೋಗಳನ್ನ ಹಾಕಿದ್ರೆ ಆ ವಿಡಿಯೋ ಶೆಡ್ಯೂಲ್ ಟೈಮ್ ಅಲ್ಲಿ ಮಾತ್ರ ಬರುತ್ತೆ. ಆದ್ರೆ ಮೆಂಬರ್ ಆದವ್ರಿಗೆ ಅಪ್ಲೋಡ್ ಮಾಡಿದ ತಕ್ಷಣದಲ್ಲಿ ಡಿಸ್ಪ್ಲೇ ಆಗುತ್ತೆ, ನೀವು ಫಸ್ಟೇ ನೋಡ್ಬೋದು. ಜೊತೆಗೆ ನೀವು ಮಾಡ್ತಕ್ಕಂಥ ಕಾಮೆಂಟು ನನಗೆ ಹೈಲೈಟ್ ಆಗಿ ಡಿಸ್ಪ್ಲೇ ಆಗುತ್ತೆ, ನಾನು ತಕ್ಷಣದಲ್ಲಿ ರಿಪ್ಲೈ ಮಾಡ್ಬೋದು. ಹಾಗೂ ನಾನು ನಿಮ್ಗೆ ತುಂಬಾ ಹತ್ರ ಆಗ್ತೀನಿ ವಾಟ್ಸಪ್ ಮೂಲಕ, ವಾಟ್ಸಪ್ ನಂಬರ್ ಕೂಡ ನೀವು ತಗೋಬಹುದು. ಹೀಗೆ ಜಾಯಿನ್ ಬಟನ್ ನಿಮ್ಗೆ ಬಹಳ ಉಪಯೋಗ ಮಾಡುತ್ತೆ. ಆ ದಿಸೆಯಿಂದಾಗಿ ಎಲ್ಲರೂ ಕೂಡ ನನ್ನ ಚಾನೆಲ್ಗೆ ಜಾಯಿನ್ ಆಗೋದ್ರ ಮೂಲಕ ನಾನು ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಶನ್ ನ ಬೇಗ ಪಡ್ಕೊಳ್ಳಿ, ಜೊತೆಗೆ ಉಪಯೋಗಗಳನ್ನು ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳ್ಕೊಳ್ತಾ, ನೀವು ಮಾಡ್ಕೊಳ್ತೀರಾ, ಜಾಯಿನ್ ಬಟನ್ ಇಂದ ಮೆಂಬರ್ ಆಗ್ತೀರಾ ಅಂತ ಅನ್ಕೊಳ್ತಾ ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.